ನಾನು B.Ed ಗೆ ದಾಖಲಾತಿ ಪಡೆದು ನಾನು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಬೇಕನ್ನೋದು ಬಹು ಜನಗಳ ಆಸೆ, ಅದು ನಿಮ್ಮದು ಕೂಡ ಹೌದು ಆತ್ಮೀಯರೇ. 2024 ಮತ್ತು 25ನೇ ಸಾಲಿನ B.Ed ಶೈಕ್ಷಣಿಕ ವರ್ಷದ ದಾಖಲಾತಿ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗ್ತದೆ. ಅದು ಯಾವ ದಿನ ಪ್ರಾರಂಭವಾಗ್ತದೆ, ಇನ್ನು ಎಷ್ಟು ದಿನ ಇದೆ, ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು ಹೇಳಿದ್ದೇನು ಅನ್ನೋ ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಿದ್ದೀನಿ. ನಾನು ನೇರವಾಗಿ ವಿಷಯವನ್ನು ಪ್ರಾರಂಭ ಮಾಡ್ತೀನಿ. ನಿನ್ನೆ ದಿನ ಅಂದ್ರೆ 25/9/2024ರಂದು ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ರಾಜ್ಯದ ಎಲ್ಲಾ ಡಯಟ್ಗಳಿಗೆ ಒಂದು ಸೂಚನಾ ಫಲಕವನ್ನ ಕಳಿಸಲಾಯಿತು. ಅದೇನಪ್ಪಾ ಅಂತಂದ್ರೆ 2024-25ನೇ ಸಾಲಿನ B.Ed ಕೋರ್ಸ್ಗೆ ದಾಖಲಾತಿಯ ಬಗ್ಗೆ ಕುರಿತು ಅಂತ. ಅವ್ರೇನ್ ಹೇಳಿದಾರು ಅಂತಂತಂದ್ರೆ, ದಿನಾಂಕ 15/10/2024, ಮುಂದಿನ ತಿಂಗಳು ಅಕ್ಟೋಬರ್ದಿಂದು, ಆ ದಿನದಂದು ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಪ್ರಾರಂಭ ಮಾಡ್ತೀವಿ B.Ed ಗೋಸ್ಕರ. ಅದಕ್ಕಾಗಿ ಎಲ್ಲ ಡಯಟಿನ ಪ್ರಾಂಶುಪಾಲರಿಗೆ ಹೇಳ್ತಾರೆ ಅವರು, ಗಣಕಯಂತ್ರದ ವ್ಯವಸ್ಥೆ, ಅಂತರ್ಜಾಲದ ವ್ಯವಸ್ಥೆ ಹಾಗೂ ಇನ್ನಿತರ ವ್ಯವಸ್ಥೆಯನ್ನು ತಾವುಗಳು ಮಾಡಿಕೊಳ್ಬೇಕು ಅಂತ. ಹೀಗಾಗಿ ಈ ಮೂಲಕ ಅವರು ಎಲ್ಲ ಡಯಟ್ನ ಪ್ರಾಂಶುಪಾಲರಿಗೆ ಮತ್ತು ಉಪನಿರ್ದೇಶಕರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ B.Ed ಅಭ್ಯರ್ಥಿಗಳು ತಿಳ್ಕೊಳ್ಳೋದು ಏನ್ ಬೇಕಂದ್ರೆ, ಮುಂದಿನ ತಿಂಗಳು 15/10/2024ರಂದು B.Ed ದಾಖಲಾತಿ ಏನು ಅಪ್ಲಿಕೇಶನ್ ಪ್ರಾರಂಭವಾಗ್ತದೆ. ತಾವುಗಳು ಅವಶ್ಯವಿರುವ ಎಲ್ಲ ದಾಖಲಾತಿಯನ್ನ ತಮ್ಮ ಕಡೆ ಇಟ್ಕೊಳ್ಬೇಕಾಗ್ತದೆ. ಸೊ ಹೀಗಾಗಿ ಆತ್ಮೀಯರಿಗೆ ನಾನು ತಿಳಿಬಯಸೋದು ಇಷ್ಟೇ ಅಂದ್ರೆ, ನಿಮ್ಮ ಕನಸು ಈಡೇರ್ಲಿಕ್ಕೆ ಕೆಲವೇ ದಿನ ಬಾಕಿ ಇದೆ. ಅದಕ್ಕೆ ಬೇಕಾಗುವಂತಹ ಮೂಲ ಸಾಮಗ್ರಿಗಳನ್ನ ನೀವು ತಯಾರು ಮಾಡಿಟ್ಕೊಳ್ರಿ. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ WhatsApp Group ಕೂಡ ನೀವು ಜಾಯ್ನ್ ಆಗ್ಬೋದು. I will definitely guide. Thank you so much for watching this video. Have good day.